ಎಸ್ ಮ್ಯಾಮ್, ಇನ್ನು ಅಂಬರೀಶ್ ಸರ್ ಜೊತೆ ಕೂಡ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀರಾ. ಅವ್ರ ಬಗ್ಗೆ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಇಲ್ಲ, ಅಂಬರೀಷ್ ಅಂಕಲ್ ಬಗ್ಗೆ ನಾನು ನಿಜ ಹೇಳಲೇಬೇಕು. ನಾನು ಅವಾಗಿಂದ ಹೇಳ್ಕೊಂಬಂದೆ, ಏನೂ ಬ್ಯಾಕ್ಗ್ರೌಂಡ್ ಇಲ್ಲದೆ ಬೆಳೆದಂಥವ್ರಿಗೆ ಹೇಗಿರುತ್ತೆ ಚಿತ್ರರಂಗ ಅಂತ. ಸೊ ನಾನು ಒಂದು ಸ್ಮಗ್ಲರ್ ಅನ್ನೋ ಸಿನಿಮಾ ಮಾಡಿದಾಗ ಅದರಲ್ಲಿ ನಾನು ಒಂದು ಸಾಂಗ್ ಹಾಡಿದ್ದೆ. ಅದನ್ನ ಒಂದು ಗ್ರ್ಯಾಂಡಾಗಿ ನಾನು ಒಂದು ಈವೆಂಟ್ ಪ್ಲ್ಯಾನ್ ಮಾಡಿದ್ದೆ. ಸೊ ಅಂಬರೀಷ್ ಅಂಕಲ್ನೇ ಕರೆಸ್ಬೇಕು, ಚಿತ್ರರಂಗದಲ್ಲಿ ಅವರೇ ಏನೇ ಪ್ರಾಬ್ಲಮ್ಸ್ ಆದರೂ ಅಂಬರೀಷ್ ಅಂಕಲ್ ಮನೆಗೆ ಹೋದರೆ ಅಲ್ಲಿ ಒಂಥರ ಕೋರ್ಟ್ಗೆ ಹೋದಂಗೆ, ಅಲ್ಲಿ ನ್ಯಾಯಾಧೀಶರವರು ಅವ್ರು ಏನು ಹೇಳ್ತಾರೋ ಅದನ್ನು ಇಂಡಸ್ಟ್ರಿಲಿ ಯಾರೂ ತೆಗೆದಾಕ್ತಾ ಇರಲಿಲ್ಲ ಮಾತು. ಸೊ ಹಾಗಾಗಿ ನನಗೆ ಅಂಬರೀಷ್ ಅಂಕಲ್ ಕೈಲಿ ಓಪನ್ ಮಾಡಿಸ್ಬೇಕನ್ನೋದಿತ್ತು ಆಡಿಯೋನ. ಆವಾಗ ಹೋಗಿ ಅಂಕಲ್ಗೆ ಹೆಂಗಪ್ಪ ಕೇಳೋದು, ಮುಂಚೆನೇ ಭಯ, ಎಲ್ಲ ಸೀನಿಯರ್ಸ್ ಎಲ್ಲ ಹೆದರುತ್ತಾರೆ ಅವ್ರ ಹತ್ರ ಮಾತಾಡೋಕ್ಕೆ. ನಾನು ಒಂದು ಸತಿ ಅವ್ರ ಮನೆಗೆ ಹೋಗಿ ಏನೋ ಅಂದರು, ಅಂಕಲ್ ಹಿಂಗೆ ನನಗೆ ಮಾತಾಡೋಕ್ಕೂ ಭಯ ಆಗ್ತಿತ್ತು, ಅಂಕಲ್ ಹಿಂಗೆ ಸಿನಿಮಾ ಇದು ಸಿನಿಮಾ ಮಾಡಿದ್ದೀನಿ, ಈ ಸಾಂಗ್ ಕೇಳಿ ನನಗೆ ಆಡಿಯೋ ರಿಲೀಸ್ಗೆ ಬರಬೇಕು, ಸಾಂಗ್ ಕೇಳಿ ಅಂದ್ಬಿಟ್ಟು ನಾನು ನನ್ನ ಮೊಬೈಲಲ್ಲಿ ಸಾಂಗ್ ಹಾಕೊಟ್ಟೆ. ಅವ್ರಿಗೆ ಟಿಫನ್ ಮಾಡ್ತಾಯಿದ್ರು, ಬಾ ಟಿಫನ್ ಮಾಡು ಕೂತ್ಕೋ ಅಂದರು. ಇಲ್ಲ ಟಿಫನ್ ಆಗಿದೆ ಅಂದರು. ಅಂದ ತಕ್ಷಣ ಕೂತ್ಕೊಂಡೆ ನಾನು. ಕೂತ್ಕೊಂಡು ಟಿಫನ್ ಮಾ ಟಿಫನ್ ಮಾಡ್ತಾ ಅವರು ಸಾಂಗ್ ಕೇಳಿದ್ರು. ಕೇಳ್ತಾ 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 ಅವ್ರು ಆ ಸಾಂಗ್ ಎಂಜಾಯ್ ಮಾಡ್ತಾಯಿದ್ರು. ಇವನ್ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಸಾಂಗ್ ಎಂಜಾಯ್, ಆ ಚೆನ್ನಾಗಿ ಆಡಿದ್ಯಾ ಕಣೋ ಅಂದರು. ಅದಕ್ಕೆ ಹ್ಞೂ ಅಂಕಲ್, ಅದಕ್ಕೆ ನೀವು ಎಂಕರೇಜ್ ಮಾಡಬೇಕು, ಹಿಂಗೆ ನೀವೇ ಬರಬೇಕು, ನೀವು ಯಾವತ್ತು ಹೇಳ್ತೀರೋ ನಾನು ಅವತ್ತೇ ಫಂಕ್ಷನ್ ಮಾಡ್ತೀನಿ ಬನ್ನಿ. ಸರಿ ಆಯಿತು ಅಂದ್ಬಿಟ್ಟು ಅವ್ರು ಒಂದು ಡೇಟ್ ಕೊಟ್ಟರು. ಆಮೇಲೆ ಆ ಡೇಟ್ಗೆ ನಾನು ಇವೆಂಟ್ ಮಾಡಿದೆ. ಎಲ್ಲರೂ ಇಡೀ ಇಂಡಸ್ಟ್ರಿನಲ್ಲಿ ಅದನ್ನು ನಾನು ಇನ್ವಿಟೇಷನ್ ಮಾಡಿ ಕೊಟ್ಟಾಗ ಅಂಬರೀಷ್ ಅಂಕಲ್ ಬರ್ತಾರಾ, ಅಂಬರೀಷ್ ಅಣ್ಣ ಬರ್ತಾರಾ, ಎಂತೆಂಥ ದೊಡ್ಡ ಪ್ರೋಗ್ರಾಮ್ಗೆ ಅವರು ಲಾಸ್ಟಲ್ಲಿ ಬರೋದು, ಅವರು ಕೊನೆವರೆಗೂ ವೆಯ್ಟ್ ಮಾಡೋದು, ಈ ಥರದ್ದೆಲ್ಲ ಇದ್ದಿದ್ದೆ. ಅವ್ರಿಗೆ ಯಾರೂ ರಿವರ್ಸ್ ಮಾತಾಡ್ತಾ ಇರಲಿಲ್ಲ. ಅವ್ರು ಇದಕ್ಕೆ ಬಂದ್ಬಿಡ್ತಾರಾ ಅನ್ನೋ ಥರ ಮೂಗು ಮುರಿಯೋ ಥರ ಮಾತಾಡೋದು ಸಹಜ ಅಲ್ವಾ. ಕೆಲವೊಬ್ಬರು ಆ ಥರ ಮಾತಾಡಿದ್ದು ಉಂಟು. ನನಗೂ ಸ್ವಲ್ಪ ಭಯ ಇತ್ತು, ಹೌದಾ ಹಿಂಗೆಲ್ಲ ನಾ ಬರ್ತಾರಾ ನಿಜವಾಗ್ಲೂ, ಯಾಕಂದರೆ ಅವಾಗ ಇವರು ಇದರಲ್ಲಿ ಮಿನಿಸ್ಟ್ರು ಬೇರೆ ಇದಾಗಿದ್ರಲ್ಲ ಆ ಟೈಮಲ್ಲಿ. ನಾನು ವೆಯ್ಟ್ ಮಾಡ್ತಿದ್ದೆ. ನಾವು ವೆಯ್ಟ್ ಮಾಡೋದಿರಲಿ, ಪ್ರೋಗ್ರಾಮ್ ಇನ್ನೂ ಸಜ್ಜಾಗ್ತಾ ಇತ್ತು. ಸಜ್ಜಾಗ ಅವಾಗಷ್ಟೇ ಒಂದೆರಡು ಸಾಂಗ್ ಆಡಿಸಿದ್ವಿ. ಆವಾಗಲೇ ಫೋನು, ಅಣ್ಣ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ. ಅಂಕಲ್ ಇಷ್ಟು ಬೇಗ ಬಂದ್ಬಿಟ್ರಾ ಬಂದ್ಬಿಟ್ರಾ ಅಂತ, ಇನ್ನೂ ರೆಡಿನೇ ಮಾಡಿಲ್ಲ ನಾವು ಅವಾಗಲೇ. ಕರೆಕ್ಟಾಗಿ ಸೆವೆನ್ ಓ ಕ್ಲಾಕ್ ಬಂದುಬಿಟ್ರು. ಸೆವೆನ್ ಅಂದರೆ ಅವ್ರು ಸೆವೆನ್ಗೆ ಬಂದಿರೋ ಅಂಥ ಉದಾಹರಣೆಗಳು ನಾನು ಕಡಿಮೆನೇ ಕೇಳಿಲ್ಲ. ಸೆವೆನಿಗೆ ಬಂದುಬಿಟ್ರು ಅಂಕಲ್ ಅಂತ ಆಶ್ಚರ್ಯ. ನನಗಂತೂ ಪಾದ ನೆಲದ ಮೇಲೆ ನಿಲ್ತಾನೆ ಇರಲಿಲ್ಲ ಬಿಡಿ, ಅಷ್ಟು ಖುಷಿ ಆಯಿತು ಅವ್ರು ಆ ಟೈಮಿಗೆ ಬಂದಿದ್ದು. ಆಮೇಲೆ ಬಂದು ಅವ್ರಿಗೆ ಇದೆಲ್ಲ ಕ ಇದು ಬಂದಾಗ ಕೆಲವೊಂದು ಬ್ಲ್ಯಾಸ್ಟ್ ಮಾಡ್ತೀವಲ್ವ, ಕಲರ್ ಬ್ಲ್ಯಾಸ್ಟಿಂಗ್, ಶೈನು ಅದೆಲ್ಲ ಬ್ಲ್ಯಾಸ್ಟ್ ಮಾಡಿದಾಗ ಸ್ವಲ್ಪ ಅವ್ರಿಗೆ ಹೆಲ್ತು ಇದಾಯಿತು.
ಅಲ್ಲೇ ಕೂತ್ಕೊಂಡ್ಬಿಟ್ರು. ನಮಗೆ ಭಯ ಆಗೋಯ್ತು. ನಾನು ಆಮೇಲೆ ಹುಡುಗರ್ಗೆ ಹೇಳ್ದೆ, ಅದೆಲ್ಲ ಮಾಡಬೇಡಿ ಅಂತ. ಅವ್ರಿಗೆ ಸ್ವಲ್ಪ ಅವಾಗ ಟ್ರೀಟ್ಮೆಂಟ್ ಆಗಿತ್ತಲ್ಲ ಆ ಟೈಮ್, ಪ್ರಾಬ್ಲಮ್ ಆಯ್ತು. ಏ ಅಂಕಲ್, ನಿಮಗೆ ತೊಂದರೆ ಆದರೆ ಬೇಡ, ನೀವು ಮನೆಗೆ ಹೋಗಿ, ತೊಂದರೆ ಇಲ್ಲ, ನಾನು ಮ್ಯಾನೇಜ್ ಮಾಡ್ಕೋತೀನಿ ಅಂತ. ಏ ಇಲ್ಲ ಇಲ್ಲ, ನೀನು ಕಾರ್ಯಕ್ರಮಕ್ಕೆ ಅಂತಲೇ ಬಂದಿರೋದು, ನಾನು ಸ್ಟೇಜ್ ಮೇಲೆ ಬಂದು ಮಾತಾಡ್ಬಿಟ್ಟೆ ಹೋಗ್ತೀನಿ ಅಂತ ಬಂದು ಕಾರ್ಯಕ್ರಮದಲ್ಲಿ ಸುಮಾರು ಹೊತ್ತು ಕೂತ್ಕೊಂಡು ಒಂದು forty five minutes one hour one hour ಅವರು ನನ್ನ ಕಾರ್ಯಕ್ರಮದಲ್ಲಿ ಸ್ಪೆಂಡ್ ಮಾಡಿ ನನ್ನ ಬಗ್ಗೆ ಮಾತಾಡಿ ಹೋದ್ರಲ್ಲ, ನಿಜವಾಗ್ಲೂ ನಾನು ಅವ್ರಿಗೆ ಚಿರಋಣಿ. ಅದು ತುಂಬ ಮೆಮೊರಿಯಬಲ್. ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿ ಚಿತ್ರರಂಗದಲ್ಲಿ ಒಂದು ಅವತ್ತಿಂದ ಒಂದು ಗಾಡ್ ಫಾದರ್ ಆಗಿ ಅವರು ಸಪೋರ್ಟಿವ್ ಆಗಿದ್ದರು. ಈ ಥರದ್ದು ಒಂದು ಆ್ಯಟಿಟ್ಯೂಡ್ನ ನಾನು ಇತ್ತೀಚೆಗೆ ನಾನು ಶಿವಣ್ಣನಲ್ಲಿ ಕಂಡೆ. ಶಿವಣ್ಣ ಸಹ ಅದೇ ಥರ ಇದ್ದಾರೆ. ನಾನು ಪರ್ಸ್ನಲಿ ನಾನು ಜಾಸ್ತಿ ಶಿವಣ್ಣನ ಹತ್ರ ಕಮ್ಯುನಿಕೇಟ್ ಮಾಡಿರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ನಮ್ಮ ಇದರಿಂದ ಪ್ರೋಗ್ರಾಮ್ಗಳು ಈ ಥರ ಒಂದು ಕಾರ್ಯಕ್ರಮಗಳಿಂದ ನಾನು ಹತ್ರದಿಂದ ಮಾತಾಡಿಸ್ತಾ ಇದ್ದೀನಿ. ಬಟ್ ಶಿವಣ್ಣ ಕೂಡ ತುಂಬ ಸಾಫ್ಟ್ ಪರ್ಸನ್, ತುಂಬ ಒಳ್ಳೆ ಹೃದಯ ಶ್ರೀಮಂತಿಕೆ ಇರೋವಂಥ ವ್ಯಕ್ತಿ ಅಂತ ಹೇಳ್ಬೋದು. ಅವ್ರಿಗೆ ಹೆಣ್ಮಕ್ಳ ಬಗ್ಗೆ ತುಂಬ ಒಂದು ಕಾಳಜಿ ಇದೆ, ಒಂದು ಸಪೋರ್ಟ್ ಮಾಡೋ ರೀತಿಯಲ್ಲಿ ಅವರು ಸಹ ಸಪೋರ್ಟ್ ಮಾಡ್ತಾರೆ. ಖುಷಿ ಅನಿಸ್ತು.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.